ಉಪನೋಂದಾವಣಿ ಕಚೇರಿಯಲ್ಲಿನ ಗಣಕಯಂತ್ರ ನಿರ್ವಾಹಕರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು. ಇವರ ದುರ್ವರ್ತನೆ ಸಾರ್ವಜನಿಕರಿಗೆ ಬೇಸರ ತಂದಿದೆ ಎಂದು ಸಾರ್ವಜನಿಕರು ಉಪನೋಂದಣಿ ಅಧಿಕಾರಿ ಭಾಗ್ಯಮ್ಮನವರಿಗೆ ಮನವಿ ಸಲ್ಲಿಸಿದ್ದಾರೆ. ಉಪನೋಂದಾವಣೆ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಜೆಎಸ್ ಮಂಜುನಾಥ್ ರವರು ಕಚೇರಿಯ ಕೆಲಸದ ಅವಧಿಯಲ್ಲಿ ತಮ್ಮ ಕಚೇರಿಯಲ್ಲಿ ಗಣಕಯಂತ್ರ ನಿರ್ವಾಹಕರಾಗಿ ಕೆಲಸವನ್ನ ನಿರ್ವಹಿಸದೆ ನಾಗರಿಕರ ಲಾಗಿನ್ನಲ್ಲಿ ಇದೆ 2.0 ತಂತ್ರಾಂಶದಲ್ಲಿ ಅರ್ಜಿಯನ್ನ ಸಲ್ಲಿಸುತ್ತಾ ಕಚೇರಿಗೆ ಬಂದು ನೋಂದಣಿ ಮಾಡಲು ಕೇಳಿದಾಗ ಸಾರ್ವಜನಿಕರ ವಿರುದ್ಧ ಉಡಾಫೆ ಮಾತುಗಳನ್ನಾಡುತ್ತಾ ತನ್ನ ಸ್ವಂತ ಕೆಲಸವನ್ನ ನಿರ್ವಹಿಸುತ್ತಿರುತ್ತಾರೆ. ಈ ರೀತಿಯಾಗಿ ವರ್ತನೆ ಮಾಡುತ್ತಾ ಇರುವುದು ಮಾನವೀಯ ಮೌಲ್ಯಗಳ ವಿರುದ್ಧವಾಗಿ ಕೆಲಸವನ್ನ ನಿರ್ವಹಿಸುತ್ತಿರುತ್ತಾನೆ. ಈ ರೀತಿಯಾಗಿ ಕೆಲಸ ನಿರ್ವಹಿಸುತ್ತಿರುವುದು ಮಾನವೀಯ ಹಕ್ಕುಗಳ ಉಲ್ಲಂಘನೆ ಆಗಿರುತ್ತದೆ. ಆದ್ದರಿಂದ ತಾವುಗಳು ಜಿಎಸ್ ಮಂಜುನಾಥ್ ರವರನ್ನ ಸೂಕ್ತ ವಿಚಾರಣೆ ನಡೆಸಿ ಇವರ ವಿರುದ್ಧ ಕಾನೂನು ರೀತಿಯ ಶಿಸ್ತು ಕ್ರಮ ಜರುಗಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಒಂದು ವೇಳೆ ತಾವುಗಳು ಸೂಕ್ತ ಶಿಸ್ತು ಕ್ರಮ ಜರುಗಿಸದೇ ಇದ್ದಲ್ಲಿ ನಾವುಗಳು ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನ ಸಲ್ಲಿಸುತ್ತೇವೆ ಎಂದು ತಿಳಿಸುತ್ತಾ ಈ ಮೇಲ್ಕಂಡವರ ವಿರುದ್ಧ ಜರುಗಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಚಂದ್ರಣ್ಣ, ರಂಗಣ್ಣ, ತಿಪ್ಪೇಸ್ವಾಮಿ, ರಾಮಕೃಷ್ಣ, ಚನ್ನವೀರ, ಹೊನ್ನೂರಪ್ಪ, ಗುರುಸಿದ್ದಪ್ಪ, ನಾಗರಾಜ್ ಇತರರು ಪಾಲ್ಗೊಂಡಿದ್ದರು.